ಜೈ ಕನ್ನಡಿಗರ ರಕ್ಷಣಾ ವೇದಿಕೆಯ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಅಕ್ಷಯ್ ಐಗೋಳಿ ಅವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಇಂದು ಕಲಬುರಗಿಯ ಹಜರತ್ ಸಿದ್ದಿ ಬಾಷಾ ದರ್ಗಾ ಆವರಣದಲ್ಲಿ ಸಚಿನ್ ಎಸ್ ಪರ್ತಾಬಾದ್ ಸಂಸ್ಥಾಪಕ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಕೇಕ್ ಕಟ್ ಮಾಡುವ ಮೂಲಕ ಹಾಗೂ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಆಚರಿಸಿದರು. ಈ ಸಂದರ್ಭದಲ್ಲಿ ನೀಲಕಂಠರಾವ್ ಮೂಲ್ಗೆ ಕಾಂಗ್ರೆಸ್ ಮುಖಂಡರು, ದೂಡಪ್ಪ ದೊಡ್ಮನಿ ಕಾಂಗ್ರೆಸ್ ಮುಖಂಡರು, ಗುಡ್ಡು ಸಿಂಗ್, ರೋಹಿತ್ ಮಾಯ, ಚನ್ನು, ಅನಿಲ್ ಕಣ್ಣಿ, ಅಂಕುಶ್ ಚಿಂಟು ಜಮಾದಾರ್, ಶ್ರೀಶೈಲ್ ಹಡಗಿಲ್ ಇನ್ನಿತರು ಈ ಸಂದರ್ಭದಲ್ಲಿ ಉಪಸ್ಥಿತರು.
ಜೈ ಕನ್ನಡಿಗರ ರಕ್ಷಣಾ ವೇದಿಕೆಯ ಕಲಬುರಗಿ ಜಿಲ್ಲೆಯ ಯುವ ಅಧ್ಯಕ್ಷರಾದ ಅಕ್ಷಯ್ ಐಗೋಳೆಯವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಕಲಬುರಗಿ ನಗರದ ಮಧ್ಯಭಾಗದಲ್ಲಿರುವ ಭಾಳ ಐತಿಹಾಸ ಐತಿಹಾಸಿಕ ದೇವಸ್ಥಾನದ ಸಿದ್ದಿಬಾಷಾ ದರ್ಗಾದಲ್ಲಿ ಇವತ್ತು ಅಕ್ಷಯ್ ಅವರ ಹುಟ್ಟುಹಬ್ಬ ನಾವೆಲ್ಲರೂ ಸೇರಿ ಇವತ್ತು ಆಚರಿಸ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹಿರಿಯ ಅಣ್ಣನವರಾದ, ಹಿರಿಯ ಕಾಂಗ್ರೆಸ್ ಮುಖಂಡರಾದ, ನಮ್ಮ ನಾಯಕರಾದ ಧೂಳಪ್ಪ ದೊಡ್ಡಮನಿ ಸರ್ ಅವರು ಹಾಗೂ ರಕ್ಷಣಾ ವೇದಿಕೆಯ ಸಂಸ್ಥಾಪಕರ ಅಧ್ಯಕ್ಷರಾದ ಸಚಿನ್ ಪ್ರತಾಬಾದ್ ಅವರು ಹಾಗೂ ಚನ್ನು ಅವರು ಹಾಗೂ ಸಾಕಷ್ಟು ಅವರ ಗೆಳೆಯರ ಬಳಗ ದೊಡ್ಡ ಬಳಗನೇ ಇದೆ. ಎಲ್ಲ ಗೆಳೆಯರ ಬಳಗದ ವತಿಯಿಂದ ಇವತ್ತು ಅಕ್ಷಯ್ ಐಗೋಳಿಯವರ ಐಗೋಳಿಯವರ ಹುಟ್ಟುಹಬ್ಬ ಬಹಳ ವಿಜೃಂಭಣೆಯಿಂದ ನಾವೆಲ್ಲರೂ ಸೇರಿ ಆಚರಿಸ್ತಾ ಇದ್ದೇವೆ. ಹಾಗೂ ಅಕ್ಷಯ್ ಅವರು ಸಚಿನ್ ಪ್ರತಾಬಾದ್ ಅವರ ಒಂದು ಪರಮ ಭಕ್ತನಾಗಿ ಬಹಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಸಚಿನ್ ಪರ್ತಾಬಾದ್ರವರ ಅವರು ಕೂಡ ಸಾಕಷ್ಟು ಜಿಲ್ಲೆಯಲ್ಲಿ ಹೋರಾಟ ಮಾಡಿ ಹಾಗೂ ಒಳ್ಳೆಯ ರೀತಿಯಿಂದ ಒಂದು ಕೆಲಸ ಮಾಡ್ತಾ ಇದ್ದಾರೆ ಸಚಿನ್ ಪರ್ತಾಬಾದವರು. ಅವರು ಕೂಡ ಬೆಳಗ್ಗೆ ಬೆಳಗಾದರೆ ಸಮಾಜ ಸೇವೆಯಲ್ಲಿ ಹೆಚ್ಚಿನ ಒಂದು ಕೆ ಟೈಮ್ ಕೊಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಸ್ವಂತ ಮನೆಯ ಕೆಲಸಕ್ಕಿಂತಲೂ ಹೆಚ್ಚಿನ ಒಂದು ಸಮಯ ಕೊಡುವುದು ಒಂದು ಸಮಾಜ ಸೇವೆಗಾಗಿ. ಸಾಕಷ್ಟು ಎಲ್ಲೇ ಒಂದು ಅನ್ಯಾಯ ಆದ್ರೆ, ಒಂದು ಯಾವುದೇ ಬಡ ಜನರಿಗೆ, ರೈತರಿಗೆ ಯಾವುದೇ ಒಂದು ಅನನುಕೂಲ ಆದ್ರೆ ಅಲ್ಲಿ ಯಾರಾದರೂ ಇರ್ತಾರಂದ್ರೆ ಅದು ಸಚಿನ್ ಪರ್ತಾಬಾದ್ ಅಂತ ಹೇಳಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಹಾಗೂ ಸದಾ ಅವರು ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಅವರ ಪರಿವಾರನೂ ಕೂಡ, ಅವರ ತಮ್ಮನವರಾದ ಕೂಡ ಸತೀಶ್ ಅವ್ರನ್ನೂ ಕೂಡ ಬಹಳ ಒಂದು ಸಮಾಜದಲ್ಲಿ ಒಂದು ಎತ್ತಿದ ಕೈ. ಹಾಗೂ ಅವರ ಸಚಿನ್ ಪರ್ತಾಬಾದ್ ಅವರ ಶಿಷ್ಯ ಹಾಗೂ ಪರಮ ಭಕ್ತನಾದ ಒಂದು ಅಕ್ಷಯ್ ಐಗೋಳಿಯವರ ಹುಟ್ಟುಹಬ್ಬ ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಹಾಗೂ ಸಚಿ ಅಕ್ಷಯ್ ಅವ್ರನ್ನು ಕೂಡ ಸದಾ ಒಂದು ಅವರ ಗುರುಗಳಾದ ಸಚಿನ್ ಪರ್ತಾಬಾದವರ ಒಂದು ಆದೇಶದಂತೆ ಅವರು ಕೂಡ ಒಂದು ಸದಾ ಒಂದು ಜನಸೇವೆಯಲ್ಲಿ ಹಾಗೂ ಎಲ್ಲ ಸಮಾಜ ಸೇವೆಯಲ್ಲಿ ಒಂದು ತೊಡಗಿದ್ದಾರೆ ಅಕ್ಷಯ್ ಅವ್ರನ್ನು ಕೂಡ. ಅದೇ ರೀತಿ ಅವರು ಕೂಡ ಮುಂದುವರಿಯಲಿ. ಅಕ್ಷಯ್ ಅವರು ಕೂಡ ಮುಂದಿನ ದಿನಗಳಲ್ಲಿ ಯುವಕರಿದ್ದಾರೆ ಹಾಗೂ ಹೆಚ್ಚಿನ ಒಂದು ಶಕ್ತಿಶಾಲಿಯಾಗಿ ಅವರು ಬೆಳೀಲಿ. ಹಾಗೂ ಹಾಗೂ ಅವರ ಅಕ್ಷಯ್ ಅವ್ರ ಜೊತೆಗೆ ಹಾಗೂ ಸಚಿನ್ ಪರ್ತಾಬಾದ್ ಜೊತೆಗೆ ನಾನು ಕೂಡ ಸದಾ ಅವರ ಜೊತೆಗೆ ಇರ್ತೀನಿ ಅಂತಂತ ಹೇಳಿ ಇವತ್ತು ಸಚಿನ್ ಐಗೋಳಿಯವರ ಅಕ್ಷಯ್ ಐಗೋಳಿಯವರ ಬಹಳ ಒಂದು ಹುಟ್ಟುಹಬ್ಬಕ್ಕೆ ನಾನು ಕೂಡ ಬಂದು ಅವರಿಗೆ ಹಾರೈಸಿದ್ದೇನೆ. ಅವ್ರಿಗೆ ಅವರ ಪರಿವಾರದವ್ರಿಗೂ ಕೂಡ ಒಳ್ಳೆಯ ಒಂದು ಆಯುಷ್ಯ, ಆರೋಗ್ಯ, ಸಂಪತ್ತು ಆ ದೇವ್ರು ಕೊಟ್ಟು ಕಾಪಾಡಲಿ ಅಂತಂತೇಳಿ ಹಾರೈಸಿ.
ಜೈ ಕನ್ನಡಿಗ ರಕ್ಷಣಾ ವೇದಿಕೆಯ ಯುವ ಘಟಕದ ಅಧ್ಯಕ್ಷರಂತ ಅಕ್ಷಯ ಐಗೋಳಿ ಅವರ
ಪೂರ ಫುಲ್ ಕವರ್ ಆಗಲ್ಲ ಭೈ. ಅಕ್ಷಯ್ ತೋರಿ ಅಣ್ಣ.
ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಸಭೆಯಲ್ಲಿ ಉಪಸ್ಥಿತಿರುವಂಥ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಸಚಿನ್ ಪ್ರತಾಪಾದ್ ಅವರೇ ಮತ್ತು ಈ ಸಮಾರಂಭದಲ್ಲಿ ಉಪಸ್ಥಿತಂಥ ಮೂಲಿಗೆ ಹಿರಿಯ ಕಾಂಗ್ರೆಸ್ ಮುಖಂಡ ಹಿರಿಯರಂಥ ಮೂಲಿಗೆ ಅಣ್ಣನವರೇ, ಇಲ್ಲಿ ನಡೆದಂಥ ಎಲ್ಲ ರಕ್ಷಣಾ ವೇದಿಕೆಯ ಅಭಿಮಾನಿಗಳೇ, ಬಂಧುಗಳೇ, ಇವತ್ತಿನ ದಿವಸ ಅಕ್ಷಯ್ ಅವರು ಸಚಿನ್ ಪದ್ರ ಪ್ರತಾಪದ ನೇತೃತ್ವದಲ್ಲಿ ಜಿಲ್ಲೆಯಾದ್ಯಂತ ಅನೇಕ ಹೋರಾಟಗಳನ್ನು ಸಮಾಜದ ಪರವಾಗಿ ನ್ಯಾಯಬದ್ಧವಾಗಿ ಹೋರಾಟ ಮಾಡಿದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಒಂದು ಸಚಿನ್ ಪ್ರತಾಪದ ನೇತೃತ್ವದಲ್ಲಿ ಅನೇಕ ಜನಪರ ಕಾರ್ಯಗಳನ್ನು ಮಾಡಲಿ, ಆ ಭಗವಂತನು ಐಹೊಳೆಯವರು ಇನ್ನೂ ಹೆಚ್ಚಿನ ಶಕ್ತಿ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅವರ ಫ್ಯಾಮಿಲಿಗಳಿಂದ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೈ ಕನ್ನಡ ರಕ್ಷಣೆ ವೇದಿಕೆಯ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿರುವಂಥ ನಮ್ಮ ಅಕ್ಷಯ್ ಅವರ ಇವತ್ತು ಹುಟ್ಟದ ಹಬ್ಬವನ್ನು ಇವತ್ತು ನಾವು ಸರಳವಾಗಿ ಸಿದ್ದಿಬೇಶ ದರ್ಗಾ ಬಲಿ, ಯಾಕಂತಂದರೆ ನಾವು ಇವತ್ತು ಸುಮಾರು ನಮ್ಮ ಸಂಘಟನೆ ವತಿಯಿಂದ ನಾವು ಏನೂ ಕಾರ್ಯಕ್ರಮ ಮಾಡಲಿ ಯಾವುದೂ ದೇವಸ್ಥಾನ ಹತ್ರವೇ ನಾವು ಕಾರ್ಯಕ್ರಮ ಮಾಡ್ತೇವೆ. ಯಾಕಂತಂದರೆ ದೇವಸ್ಥಾನದಲ್ಲಿ ಮಾಡಿದಾಗ ಬಡ ಜನರು ಭಾಳ ಇಲ್ಲಿ ತಾಯಿ ತಂದೆ ಇರಲ್ಲ, ಮಕ್ಕಳು ತಾಯಿ ತಂದೆ ಇಲ್ಲ, ತಾ ಮಕ್ಕಳಿಲ್ಲಾರ್ದಂಥ ತಾಯಿ ಮಕ್ಕಳು ತಾಯಿ ತಂದೆ ಇರ್ತಾರೆ, ಬಡ ಜನ ಇರ್ತಾರೆ, ಅವ್ರಿಗೆ ಯಾವುದೇ ರೀತಿಯಿಂದ ಅನುಕೂಲ ಆಗಿರಲ್ಲ. ಅಂಥಲ್ಲಿ ನಾವು ಇವತ್ತು ಜನ್ಮದಿನ ಇರ್ಬೋದು, ಯಾವುದೂ ನಮ್ಮ ಮನೆ ಕಾರ್ಯಕ್ರಮ ಇದ್ದರೂ ನಾವು ಇಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತಂದು ನಾನು ಅಕ್ಷಯ್ ಅವರಿಗೆ ರಾತ್ರಿಗೆ ಅವ್ರು ಎರಡು ದಿನ ಆಚೆ ಕಡೆ ಬಂದಾಗ ನಾನು ಹೇಳಿದೆ ಅವರಿಗೆ, ಇಲ್ಲೇ ಸರಳವಾಗಿ ಮಾಡಮಪ್ಪ, ಸುಮ್ಮನೆ ಅವರಿಲ್ಲ ನಾವೇನು ದೊಡ್ಡ ದೊಡ್ಡ ಹೋಟೆಲಲ್ಲಿ ಮಾಡಿ ದೊಡ್ಡ ದೊಡ್ಡ ಹಾಲಲ್ಲಿ ಮಾಡೋದ್ರಿಂದ ಅದು ಏನು ಇವಾಗ ಕೆಲಸಕ್ಕೆ ಬರಲ್ಲ, ಹಿಂಗೆ ಸಣ್ಣದ ಕಾರ್ಯಕ್ರಮವನ್ನು ಸರಳವಾಗಿ ಮಾಡೋಣ ಅಂತ ಹೇಳಿದಾಗ ಅವರು ನನ್ನ ಮಾತಿಗೆ ಗೌರವವನ್ನು ಕೊಟ್ಟು, ಯಾಕಂತಂದರೆ ಅವ್ರು ನನ್ನ ಶಿಷ್ಯ, ನನ್ನ ನನ್ನ ಯಾಕಂದರೆ ನನ್ನ ಆತ್ಮ ಇದ್ದಂಗೆ ಅವ್ರು ಯಾವಾಗೂ ಜೊತೆ ನನ್ನ ಜೊತೆನೇ ಆಗಿರ್ತಾರೆ. ಮತ್ತು ನನಗೆ ಎಲ್ಲ ಈ ಕಾರ್ಯಕ್ರಮಕ್ಕೆ ನಾವೇನು ಹೇಳಿದ್ದೇವೆ, ಹೀಗೆ ಒಂದು ಹೇಳಿದಾಗೆ ಒಂದು ಹದಿನೈದು ಒಂದು ಅರ್ಧ ಹಾಫ್ ಆನ್ ಅವರ್ದಲ್ಲಿ ನನ್ನ ಕಾರ್ಯಕ್ರಮಕ್ಕೆ ಬಂದು ಏನು ಕಾರ್ಯಕ್ರಮದಲ್ಲಿ ಶೋಭೆ ತಂದಿರುವಂಥ ನಮ್ಮ ಕಾಂಗ್ರೆಸ್ ಮುಖಂಡದ ಕಾಂಗ್ರೆಸ್ ಮುಖಂಡರಾಗಿರುವಂಥ ನೀಲಕಂಠ ಮುಲ್ಗೆ ಸರ್ ಅವರಿಗೆ ಮತ್ತು ಅದೇ ರೀತಿಯಾಗಿ ನಾನು ಈಗ ಬರಗೆ ನಮ್ಮ ಮಾಮ ಮಾಮರಾಗಿರುವಂಥ ದುಳಪ್ಪ ದೊಡ್ಡಮನಿ ಸರ್ ಅವ್ರಿಗೆ ಕರ್ಕೊಂಡೇ ಬಂದಿದ್ದೀನಿ. ನನಗೆ ಅವ್ರಿಗೆ ಗೊತ್ತಿಲ್ಲ ವಿಷಯ ಸರ್, ಹಿಂಗೆ ನಮ್ಮ ಕಾರ್ಯಕರ್ತರ ಬಡ್ಡೆ ಇದೆ ಬನ್ನಿ ಅಂದಾಗ ಅವರು ನಮ್ಮ ಜೊತೆ ಬಂದಿದ್ದಾರೆ. ಇವತ್ತು ಎಲ್ಲರಿಗೆ ಅವರಿಗೆ ಮತ್ತು ಮತ್ತು ಇಲ್ಲಿ ಬಂದಿರುವಂಥ ಕಾರ್ಯಕರ್ತರಿಗೆ ಎಲ್ಲರಿಗೆ ನಾನು ಅಭಿನಂದನೆ ಮತ್ತು ಧನ್ಯವಾದ ಹೇಳುತ್ತೇನೆ. ಮತ್ತು ಏನು ಇವತ್ತು ಅಕ್ಷಯ್ ಅವ್ರ ಕಾರ್ಯ ಹುಟ್ಟದ ಹಬ್ಬ ಇದೆ, ಇದೇ ರೀತಿಯಾಗಿ ನಾವು ನೂರಾರು ವರ್ಷ ನಾವು ಇವ್ರ ಭೂಮಿ ಮೇಲೆ ಇರೋವರೆಗೂ ನಮ್ಮ ಜೊತೆ ಅಕ್ಷಯ್ ಅವರು ಇರಲಿ, ಜೊತೆಯಾಗಿ ನಮ್ಮ ಜೊತೆ ಕೆಲಸ ಮಾಡಲಿ. ಕಲಬುರಗಿ ನಗರದಲ್ಲಿ ನೂರಾರು ಸಮಸ್ಯೆಗಳು ಕಲಬುರಗಿ ನಗರದಲ್ಲಿದೆ. ಆ ಸಮಸ್ಯೆಗಳಿಗೆ ನಾನು, ಅಕ್ಷಯ್ ಮತ್ತು ನಮ್ಮ ಗುಂಡು ಸಿಂಗ್ ಅವರು ಮತ್ತು ಇಲ್ಲಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮರ ಕಾರ್ಯಕರ್ತರು ಎಲ್ಲರೂ ನನ್ನ ಜೊತೆಯಾಗಿ ಮತ್ತು ಅದಕ್ಕೆ ನನ್ನ ಹಿಂದೆ ಯಾ ಬೆನ್ನೆಲುಬಾಗಿ ನನ್ನ ಮು ನೀಲ್ಕಂಠ ಮುಲ್ಗೆ ಸಾಬರು ಮತ್ತು ಧೂಳಪ್ಪ ಸರ್ ಅವರು ನಮ್ಮ ಜೊತೆ ಇರಬೇಕು. ಯಾಕಂತಂದರೆ ಈಗ ನಾವು ಮುಂದಿನ ಫ್ಯೂಚರ್ ನೋಡಿದ್ರೆ ಅಂತಂದರೆ ನಮ್ಮ ನೀಲ್ಕಂಠ ಸರ್ ಅವರು ಮುಲ್ಗೆ ಮುಲ್ಗೆ ಸರ್ ಅವರ ದೊಡ್ಡ ಭವಿಷ್ಯ ಇದೆ. ಯಾಕಂತಂದರೆ ಮೊನ್ನೆ ಆಗಿರುವಂಥ ಏನು ಘಟನೆ ಆಗಿದೆ, ಅದು ಕಾಂಗ್ರೆಸ್ಗೆ ನಾವು ಬಲವಾಗಿ ಖಂಡಿಸಿದ್ದೇವೆ. ಏನಂತಂದರೆ ನಮಗೆ ಏನು ಅವರಿಗೆ Kalyana Karnataka K S R T ಸಿದ ಏನು ಅವರಿಗೆ ಅಧ್ಯಕ್ಷರು ಮಾಡಿರೋ ನಿಗಮದೆ, ಆ ನಿಗಮವನ್ನು ಮತ್ತೆ ಯಾಕೆ ರದ್ದು ಮಾಡಿದಾಗೆ ನಮಗೆ ಇಲ್ಲಿನ ಇರುವಂಥ ನನಗೆ ಸಚಿನ್ ಪ್ರತಾಪದಿಗೆ ಅಲ್ಲ, ಇಲ್ಲಿರುವಂಥ ಎಲ್ಲ ಸಂಘಟನೆದವರಿಗೆ ಮತ್ತು ಎಲ್ಲ ಜಾತಿ ಧರ್ಮಗಳಿಗೆ ಭಾಳ ಮನಸ್ಸಿಗೆ ನೋವಾಗಿದೆ. ಯಾಕಂತಂದರೆ ನೀಲ್ಕಂಠ ಮುಲ್ಗೆ ಸರ್ ಯಾವ ರೀತಿಯಪ್ಪ ಅಂತಂದರೆ ಒಂದು ಭಾಳ ಸರಳವಾಗಿ ಅವರು ಯಾರಿಗೂ ನೋವು ಮನಸ್ಸು ನೋವು ನೋಯಿಸಲೇ ಯಾರಿಗೂ ಬಂದವರಿಗೆ ಯಾವುದೋ ರೀತಿಯಿಂದ ಅವರಿಗೆ ಖಾಲಿ ಕಳಿಸೋದಂಥ ಮಾತೇ ಇನ್ನತಕ್ಕ ಶಬ್ದಗಳು ಕೇಳಿಲ್ಲ. ಮತ್ತು ಇನ್ನೊಂದೇನೆಂದರೆ ಅವ್ರು ಬಲ್ ಹೋದವರಿಗೆ ಎಲ್ಲರಿಗೆ ಪರಿಹಾರ ಸಿಕ್ಕಿದೆ. ಅದಕ್ಕೆ ದಯವಿಟ್ಟು ಇವತ್ತು ಎ I C C ಅಧ್ಯಕ್ಷರಿಗೆ ಮತ್ತು ಜಿಲ್ಲೆ ಉಸ್ತುವಾರಿಗೆ, ದಕ್ಷಿಣ ಮತಕ್ಷೇತ್ರ, ಉತ್ತರ ಮತಕ್ಷೇತ್ರ ಮತ್ತು ಇಲ್ಲಿ ನಮ್ಮ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ಎಲ್ಲರಿಗೆ ನಾನು ಜೈ ಕನ್ನಡ ರಕ್ಷಣಾ ವೇದಿಕೆಯಿಂದ ವಿನಂತಿ ಮಾಡ್ತೇನೆ. ಏನು ನಮ್ಮ ನೀಲಕಂಠ ಮುಲ್ಗೆ ಸರ್ ಅವರಿಗೆ ಏನು ನೀವು ನಾಮನೇಡದಲ್ಲಿ ಏನು ಅವರಿಗೆ ಕೈ ಬಿಟ್ಟಿದ್ದೀರಾ, ಮತ್ತು ಅವರಿಗೆ ಕೈಯನ್ನು ಅವರಿಗೆ ಅವ್ರ ಹೆಸರನ್ನು ಹಾಕಿ ಅವರಿಗೆ ಕೂಡಲೇ ಬರುವಂಥ ದೀಪಾವಳಿಯಲ್ಲಿ ಹೊಸ ಬಂಪರ್ ಕೊಡುವ ಮೂಲಕ ಅವರಿಗೆ ಮತ್ತೆ ಅವರಿಗೆ ಅಧಿಕಾರ ಸ್ವೀಕಾರ ಮಾಡಲು Kalyana Karnataka K S R T C ನಿಗಮದ ಅಧ್ಯಕ್ಷರಾಗಿ ಕೂಡಲೇ ಅವರಿಗೆ ಸ ನೇಮಕ ಮಾಡಬೇಕು ಮತ್ತು ಅವರಿಗೆ ಅಧಿಕಾರ ಸ್ವೀಕಾರ ಮಾಡಿಸಲಿಕ್ಕೆ ಕೂಡಲೇ ಅವರು ದೀಪಾವಳಿ ಒಳಗೆ ಅವರಿಗೆ ಸ್ವೀಕಾರ ಮಾಡಿಸ್ಬೇಕು. ಮತ್ತು ಇದು ಕೊಟ್ರಂದರೆ ಇದು ನಮ್ಮ ನೀಲಕಂಠ ಮುಲ್ಗೆ ಸರ್ಗೆ ಬಂಪರ ಅಲ್ಲ, ಇದು ಜಿಲ್ಲೆ ಗುಲ್ಬರ್ಗ ಕರ್ನಾಟಕ ಕಲ್ಯಾಣ ಕರ್ನಾಟಕ ಜನರಿಗೆ ಬಂಪರ. ಯಾಕಂತಂದರೆ ಅವ್ರ ಬಳಿ ದುಡ್ಡು ಗಳಿಸ್ಬೇಕು, ನಾ ಏನಾರ ಆಸ್ತಿ ಮಾಡ್ಕೋಬೇಕು ಅಂತಿಲ್ಲ, ದೇವರೆಲ್ಲ ಕೊಟ್ಟಿದ್ದಾನೆ ಅವರಿಗೆ. ಅವ್ರಿಗೆ ಒಂದು ಕನಸು ಏನಂದರೆ ದೇವರ ಸೇವೆ ಮಾಡಿದೆ, ಜನರ ಸೇವೆ, ದೇವರ ಸೇವೆ, ಜನರ ಸೇವೆ, ಜನರ ಸೇವೆ ದೇವರ ಸೇವೆ ಅನ್ನೋಂಥ ಬಸವಣ್ಣನ ವಚನ ಮೇಲೆ ಅವರು ನಡೆಯರು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಮೇಲೆ ಇವತ್ತು ಯಾರು ನಡಿಬೇಕಾದ್ರೆ ಅದು ನಮ್ಮ ನೀಲಕಂಠ ಮುಲ್ಗೆ ಸರ್ ಅವರು. ಅದಕ್ಕೆ ದಯವಿಟ್ಟು ಅವರಿಗೆ ನಾ ವಿನಂತಿ ಮಾಡ್ತೇನೆ, ಕಾಂಗ್ರೆಸ್ ಎಲ್ಲ ಮುಖಂಡರಿಗೆ, ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ದಯವಿಟ್ಟು ನೀವು ಅವರಿಗೆ ನೇಮಕ ಮಾಡಿ ಮತ್ತೆ ಕೂಡಲೇ ಅವರಿಗೆ ನೀವು ಅಲ್ಲಿ ಸ್ವೀಕಾರ ಅಧಿಕಾರ ಸ್ವೀಕಾರ ಮಾಡೋಕೆ ಅನುಕೂಲ ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ನಮ್ಮ ದುಳಪ್ ಸರ್ ಅವರು ಗ್ರಾಮ ಪಂಚ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಇವತ್ತು ಸುಮಾರು ಅವರು ಸೇಡಂದಲ್ಲಿ, ಗುಲ್ಬರ್ಗದಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೂ ಇವತ್ತು ದೇವರು ಆರೋಗ್ಯ ಆ ಸಂಪತ್ತು ಎಲ್ಲ ನೀಡಿ ಅವರಿಗೂ ಉತ್ತಮ. ಯಾಕಂತಂದರೆ ಅವರು ನನ್ನ ಈಗ ನನ್ನ ಗುರು ಅಂತಂದರೆ ಈಗ ಅವರು ಅವರು ಮುರುಗೆ ಸಾಬರೇ ಈಗ ಸದ್ಯಕ್ಕೆ. ಯಾಕಂತಂದರೆ ನಾವು ಯಾವಾಗ ಕರೆದಾಗೆ ಬರೋದಂದ್ರೆ ಅವರೇ. ಈಗ ನಮ್ಗೆ ಯಾರು ನಮ್ಮ ಪಾಲಿಗೆ ಬರ್ತಾರೋ ಅವರೇ ನಮ್ಮ ಪಾಲಿಗೆ ದೇವರು ಅಂದಂಗೆ. ಈಗ ಅವರು ಬಂದು ಸದಾ ನಮ್ಮ ಜ ಸಂಘಟನೆ ಯಾವುದೂ ಕಾರ್ಯಕ್ರಮ ಇರಲಿ ಅವ್ರು ಬಂದು ನನ್ನ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ. ಇವತ್ತು ನಮ್ಮ ಅಕ್ಷಯ್ ಅವರಿಗೂ ನನಗೆ ಆಶೀರ್ವಾದ ಕೊಟ್ಟರೆ, ಅಕ್ಷಯ್ ಅವರು ಸುಮಾರು ವರ್ಷದಿಂದ ಅಕ್ಷಯ್ ಅವರು ಮತ್ತು ನನ್ನ ಗುಂಡು ಸಿಂಗ್ ಅವರು ಇವತ್ತು ಸುಮಾರು ನನ್ನ ಅಣ್ಣ ತಮ್ಮವರು ಎಲ್ಲ ನನ್ನ ಜೊತೆ ಇದ್ದು ನನಗೇನು ಇವತ್ತು ಸ್ಲಮ್ ತೆಗಿರುವಂಥ ಮನುಷ್ಯಗೆ ಬೆಳೆಸಿರುವಂಥ ಎಲ್ಲ ನನ್ನ ಯುವಕರಿಗೆ ನನ್ನ ಏನು ಬೆಳೆಸೋದಕ್ಕೆ ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇದೇ ರೀತಿಯಾಗಿ ನಿಮ್ಮ ಆಶೀರ್ವಾದ ಸದಾ ನನ್ನ ಸಂಘಟನೆ ಮೇಲೆ ಇರಲಿ ಅಂತೇಳಿ.